ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಅತ್ಯುತ್ತಮವಾದ ಒಂದು ಟಿಪ್ಸ್ನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಇದು ಮನಿ ಸೇವಿಂಗ್ ಟಿಪ್ಸ್ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, ಹಾಗೆ ವರ್ಕ್ ಫ್ರಮ್ ಹೋಮ್ ರಿಲೇಟೆಡ್ ಒಂದು ಟಿಪ್ಸ್ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ. ಬಟ್ ಈ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು. ಸೆಲ್ಫ್ ಎಕ್ಸ್ಪೀರಿಯನ್ಸ್ ಕೂಡ, ಹಾಗೆ ರೀಸೆಂಟಾಗಿ ನನ್ನ ಫ್ರೆಂಡ್ಗೂ ಕೂಡ ಈ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಆ ಒಂದು ಕಾರಣಕ್ಕೆ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು ಅಂತ ಮಾಡ್ಕೊತಾ ಇದ್ದೀನಿ. ಸೊ ಈ ಒಂದು ವಿಷಯನ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವಿನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಮಹಿಳೆಯರು ಸ್ವಲ್ಪ ಬಿಡುವಿನ ಟೈಮ್ ಇದ್ದಾಗಲೂ ಕೂಡ ಏನಾದರೂ ಒಂದು ಕೆಲಸ ಮಾಡೋಣ, ನಮ್ಮ ಕೈಲೂ ಏನಾದರೂ ಅರ್ನ್ ಮಾಡೋಕ್ಕಾಗುತ್ತಾ ಅಂತ ನೋಡೋಣ, ಯಾವುದಾದ್ರೂ ಅವರಲ್ಲಿ ಇರುವಂತಹ ಕಲೆ ಆಗಿರ್ಬೋದು ಅಥವಾ ಓದಿರುವಂತಹ ಹೆಣ್ಮಕ್ಳು ಮನೇಲೇ ಇರೋದು ಅಥವಾ ಕೈಲಾದಷ್ಟು ವರ್ಕ್ ಫ್ರಮ್ ಹೋಮ್ ಜಾಬು ಈ ರೀತಿಯಾಗಿ ಮಾಡೋಣ ಅಂತ ಅಂದ್ಕೊಂಡು ಕಾಯ್ತಾ ಇರ್ತಾರೆ. ಸೊ ಈ ರೀತಿಯಾಗಿ ಇದ್ದಾಗ ನನ್ನ ಫ್ರೆಂಡ್ ಒಬ್ಳಿಗೆ ಒಂದು ಆಪರ್ಚುನಿಟಿ ಬಂತು. ಏನಪ್ಪ ಅಂತ ಅಂದರೆ ವರ್ಕ್ ಫ್ರಮ್ ಹೋಮ್ ಎಲ್ಲೋ ಒಂದು ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಸ್ಕ್ರಾಲ್ ಮಾಡ್ತಾ ಮಾಡ್ತಾ ಸಿಕ್ಕಿದೆ. ಸೊ ಇವ್ರೇನು ಮಾಡ್ತಾರೆ ನನ್ನ ಫ್ರೆಂಡು, ಸೊ ಓಕೆ ಹೆಂಗೂ ಮನೇಲಿದ್ದೀನಲ್ವ, ಒಂದು ಬೇಬಿ ಆಗಿದೆ, 2 years already ಆ ಬೇಬಿಗೆ, ಸ್ವಲ್ಪ ಫ್ರೀ ಆಗಿರ್ತೀನಿ, ಮಧ್ಯಾಹ್ನ ಟೈಮು ಅಷ್ಟೇ ಏನೂ ಕೆಲಸ ಇರಲ್ಲ, ಆ ಟೈಮಲ್ಲಿ ಈ ಕೆಲಸನ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ಅವಳೇನು ಮಾಡ್ತಾಳೆ, ಪ್ಲ್ಯಾನ್ ಮಾಡಿಕೊಂಡು ಹಾಂ ಮಾಡ್ತೀನಿ ಅಂದ್ಬಿಟ್ಟು ಕಾಲ್ ಮಾಡ್ತಾಳೆ. ನಂಬರ್ ತಗೊಂಡು ಅವ್ರೇನು ಹೇಳ್ತಾರೆ, 1,500, 1750 ರೂಪಾಯಿ ನೀವು ಇದನ್ನು ಸೆಂಡ್ ಮಾಡಿದ್ರೆ ನಾವೊಂದಷ್ಟು ಮೆಟೀರಿಯಲ್ಸ್ನ ಕೊಡ್ತೀವಿ, ನೀವು ಅದನ್ನು ತಗೊಂಡು ರೈಟಿಂಗೋ ಅಥವಾ ಲ್ಯಾಪ್ಟಾಪ್ ಟೈಪಿಂಗೋ ಏನು ಮಾಡ್ತೀರಾ ಅದನ್ನು ಮಾಡಿ ನೀವು ನಮಗೆ ಕಳಿಸ್ಬೇಕು ಅಂತ ಅಂತಾರೆ. ಸೊ ಓಕೆ, ಇವಳು ಏನು ಮಾಡ್ತಾಳೆ, 1750 ಅಷ್ಟೇ ಅಲ್ವಾ, ಬಿಡು, ಒಂದು ವಾರಕ್ಕೆಲ್ಲ ನನಗೆ 6,000 ಬರುತ್ತಲ್ಲ ಅನ್ನೋ ಒಂದು ಥಾಟಲ್ಲಿ ಇವಳು ಏನು ಮಾಡ್ತಾಳೆ, ಹಾಂ ಸರಿ ಅಂದ್ಬಿಟ್ಟು 1750 ರೂಪಾಯಿ ಪೇ ಮಾಡ್ತಾಳೆ. ಅವರು ಏನು UPI ID ಕೊಟ್ಟಿರ್ತಾರೆ ಅಥವಾ ಸ್ಕ್ಯಾನ್ ಕೊಟ್ಟಿರ್ತಾರಲ್ಲ, ಅದಕ್ಕೆ ಪೇ ಮಾಡ್ತಾರೆ. ಸೊ ಪೇಮೆಂಟ್ ಎಲ್ಲ ಮಾಡಿ ಆದಮೇಲೆ ಅವಳು ಏನು ಮಾಡ್ತಾಳೆ, ರೈಟಿಂಗ್ ತಗೋತಾಳೆ. ಟೈಪಿಂಗ್ ಬೇಡ ನನಗೆ, ರೈಟಿಂಗು ಲ್ಯಾಪ್ಟಾಪ್ ಸದ್ಯಕ್ಕೆ ಈಗ ನನ್ನ ಹತ್ರ ಇಲ್ಲ, ರೈಟಿಂಗೇ ತಗೊಂಡು ಆಮೇಲೆ ನೋಡೋಣ, ಏನಾದ್ರು ಸ್ವಲ್ಪ ಅದರಿಂದ 6-6 ಸಾವಿರ ವಾರಕ್ಕೆ ಅಂತ ಅಂದ್ರೂ ಏನೋ ಒಂದು ಡೌನ್ ಪೇಮೆಂಟ್ ಏನಾರು ಹಾಕ್ಕೊಂಡು ಒಂದು ಲ್ಯಾಪ್ಟಾಪ್ ತಗೊಂಡು ನೋಡೋಣ, ಆಮೇಲೆ ಟೈಪಿಂಗ್ ಮಾಡಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಅವಳೇನು ಮಾಡ್ತಾಳೆ, ಫಸ್ಟು ರೈಟಿಂಗ್ನೇ ತಗೋತಾಳೆ. ಸೊ ರೈಟಿಂಗೆಲ್ಲ ತಗೊಂಡು ಬರೀತಾಳೆ. ಸೊ ಬರೆದಾದ್ಮೇಲೆ ಇದನ್ನು ಅಕ್ಕಪಕ್ಕದ ಮನೆಯವ್ರಿಗೆ ಎಲ್ಲರಿಗೂ ಹೇಳ್ತಾಳೆ. ಸೊ ಹೇಳಾದ್ಮೇಲೆ ಅವ್ರ ಮನೆ ಪಕ್ಕದಲ್ಲೂ ಕೂಡ ಒಬ್ಬರು ಹುಡುಗಿ, ಯಾವುದೋ ಒಂದು ಹುಡುಗಿ ಬ್ಯೂಟಿ ಪಾರ್ಲರ್ ನಡೆಸ್ತಿದ್ದಂತಹ ಒಬ್ಬರು ಹುಡುಗಿ, ನಾನು ಕೂಡ ಮಾಡ್ತೀನಿ, ಪಾರ್ಲರಲ್ಲಿ ಮಧ್ಯಾಹ್ನದ ಹೊತ್ತು ಏನು ಕಸ್ಟಮರ್ಸ್ ಇರಲ್ಲ, ಸೊ ನಾನು ಕೂಡ ಈ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸೇಮ್ ಪ್ರೊಸೀಜರ್ನ ಅವಳು ಕೂಡ ಫಾಲೋ ಮಾಡ್ತಾಳೆ. ಈ ರೀತಿಯಾಗಿ ಫಾಲೋ ಮಾಡಿದಾಗ ಅವರಿಬ್ಬರಿಗೆ ಡೌಟ್ ಬರುತ್ತೆ. ಸೊ ಏನು ಡೌಟ್ ಬರುತ್ತೆ ಅಂತಂದರೆ, ಆ PDF ಏನು ಕಳಿಸಿರ್ತಾರಲ್ಲ, ಒಂದು ಸ್ಟೋರಿ ಥರನೇ ಆಗಿರ್ಬೋದು ಅಥವಾ ಒಂದು ಸಾಂಗು ಅಥವಾ ಒಂದು ಕಥೆನೋ ಏನು ಕೊಟ್ಟಿರ್ತಾರೆ ಅವರು ಆ್ಯಸ್ it is ಅದನ್ನೇ ಬರೆಯೋಕ್ಕೆ ಅವ್ರಿಗೆ ಇವ್ರಿಗೆ ಇಬ್ರಿಗೂ ಕೊಟ್ಟಿರ್ತಾರೆ. ಸೊ ಇಬ್ರಿಗೂ ಡೌಟ್ ಬರುತ್ತೆ. ಏನು ಮಾಡ್ತಾರೆ ಅಂದರೆ, ಟೆಸ್ಟ್ ಮಾಡೋಕ್ಕೆ ಅಂತಲೇ ಒಬ್ರದ್ದು ಮಾತ್ರ ಜಾಸ್ತಿ ಫುಲ್ ಕಂಪ್ಲೀಟ್ ಮಾಡಿಬಿಟ್ಟು ವಾರಕ್ಕೊಂದ್ಸಲಿ ಪೇಮೆಂಟ್ ಅಂತ ಹೇಳಿದ್ರಲ್ಲ, ಕೇಳೋಣ ಅಂತ ಅಂದ್ಬಿಟ್ಟು ಕೇಳೋಕ್ಕೆ ಅಂತ ಹೋದಾಗ ಕಾಲ್ ಮಾಡಿದಾಗ ಕಾಲ್ ಒಂದೇ ಸಲ ರಿಸೀವ್ ಮಾಡೋದವ್ರು ಜಾಸ್ತಿ ಟೈಮ್ ರಿಸೀವ್ ಮಾಡೋಲ್ಲ, ಬರೀ ವಾಟ್ಸಪ್ ಮೆಸೇಜ್ ಅಷ್ಟೇ ಮಾಡ್ತಿದ್ರಂತೆ. ಸೊ ಕಾಲ್ ರಿಸೀವ್ ಮಾಡಿ ಹೇಳಿದಾಗ ಈ ಥರ ನಂದು ಕಂಪ್ಲೀಟ್ ಆಗಿದೆ ಅಂತಂದ, ಓಕೆ ನಿಮ್ಮ ಅಮೌಂಟ್ ನಿಮ್ಮ ಅಕೌಂಟಿಗೆ ಬರುತ್ತೆ ಅಂತ ಅಂದ್ಬಿಟ್ಟು ಫೋನ್ಪೇ ಅಥವಾ ಗೂಗಲ್ ಪೇ ನಂಬರ್ ಹೇಳಿ ಅಂತ ಹೇಳ್ತಾರೆ. ಸೊ ಇವರು ಕೂಡ ಹೇಳ್ತಾರೆ, ನಂಬರು ಕೊಡ್ತಾರೆ, QR ಕೋಡು ಕೂಡ ಕೊಡ್ತಾರೆ. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ನೋಡಿದ್ರೆ ಸ್ಯಾಲ್ರಿ ಕ್ರೆಡಿಟ್ ಆಗಿಲ್ಲ. ಸೊ ಓಕೆ ಏನು ನೋಡೋಣ ಅಂತ ಅಂದ್ಬಿಟ್ಟು ಇವಳು ಮತ್ತೆ ಅವಳಿಗೆ ಕಾಲ್ ಮಾಡ್ತಾರೆ ಅವರು ರೆಪ್ರೆಸೆಂಟ್ಗೆ. ಸೊ ಅವರು ಕಾಲ್ ಮಾಡಿದಾಗ ಇಲ್ಲ, ಅದು ಡಾಲರ್ ಕನ್ವರ್ಟ್ ಆಗಿ ಬರೋದು ಅಮೌಂಟು, ಸೊ ಅದಕ್ಕೆ ನಿಮ್ಮ ಅಕೌಂಟಲ್ಲಿ ಇಷ್ಟು ಅಮೌಂಟು ಅಂತ ತೋರಿಸ್ಬೇಕು, ನಾವು ನಿಮ್ಮದೇ ಅಕೌಂಟನ್ನು ನಾವು ಕ್ರಿಯೇಟ್ ಮಾಡಿದ್ದೀವಿ, ಸೊ ನಿಮ್ಮ ಅಕೌಂಟಲ್ಲಿ ನಾವು ಇಷ್ಟು ಅಂತ ಅಮೌಂಟನ್ನ ಸೇರಿಸ್ಬೇಕು, ಸೊ ಅದಕ್ಕೋಸ್ಕರ ನೀವೇನು ಮಾಡಬೇಕು, 5,000 ಡೆಪಾಸಿಟ್ ಮಾಡಬೇಕು ನಿಮ್ಮ ಅಕೌಂಟಿಗೆ ನೀವೇನೆ ಅಂತ ಅಂತಾರೆ. ಸೊ ಅವ್ರದ್ದೇ ಯಾವುದೋ ಒಂದು ಅಫಿಷಿಯಲ್ ಅಕೌಂಟ್ನ ನಾವು ಕ್ರಿಯೇಟ್ ಮಾಡಿದ್ದೀವಿ ನಿಮ್ಮದು, ಅದಕ್ಕೆ ನೀವು ಡೆಪಾಸಿಟ್ ಮಾಡಬೇಕು, ನಮಗೆ ಸ್ಕ್ಯಾನ್ ಮಾಡಿ ಹಾಕಿ ನಾವು ಅದಕ್ಕೆ ಡೆಪಾಸಿಟ್ ಮಾಡ್ತೀವಿ. ಅದಾದಮೇಲೆ ಈ 6,000 ಪ್ಲಸ್ 5,000 ಏನಿದೆ ಅದು ಕರೆಕ್ಟಾಗಿ ನಿಮ್ಗೆ 11,500 ಬರುತ್ತೆ. ಯಾಕಂದರೆ 1,700 ಕೊಟ್ಟಿದ್ರಲ್ಲ, ಅದರಲ್ಲೂ ಕೂಡ 500 ರೂಪಾಯಿ ಹಾಕಿಸ್ಕೊಡ್ತೀನಿ ನಾನು ನಿಮಗೆ ಅಂತ ಅಂದ್ಬಿಟ್ಟು ನಂಬಿಸ್ಬಿಟ್ಟು ಹಾಕಿಸ್ೋಕ್ಕೆ ಟ್ರೈ ಮಾಡ್ತಾರೆ. ಸೊ ಇವಳು ಏನು ಮಾಡ್ತಾಳೆ, ಇಲ್ಲ ನಾನು ಹಾಕೋಕ್ಕೆ ಹೋಗಲ್ಲ, ಅವಾಗೇನೋ ನಾನು ಬುದ್ಧಿ ಇಲ್ಲದೆ 1,750 ಕೊಟ್ಬಿಟ್ಟೆ, ಅದು ಡಾಲರ್ಸ್ ಕನ್ವರ್ಟ್ ಆಗುತ್ತೆ ಅಂತ ಸ್ಟಾರ್ಟಿಂಗ್ ಹೇಳಲೇ ಇಲ್ಲ ನೀವು ನನಗೆ, ಫಸ್ಟೇ ಹೇಳಬೇಕಲ್ಲ ಪ್ರೊಸೀಜರ್ ಎಲ್ಲ ಈ ಥರ ಇರುತ್ತೆ ಅಂತ, ಇವಾಗ ಅದು ಒಂದಿನ ಆದಮೇಲೆ ಪೇಮೆಂಟ್ ಕ್ರೆಡಿಟ್ ಆಗುತ್ತೆ ಅಂತ ಅಂದಮೇಲೆ ನೀವು ಈ ಮಾತಂತಿದ್ದೀರಾ ಅಂತ ಕೇಳಿದಾಗ, ಇಲ್ಲ ಮೇಡಮ್ ನೀವು ಅದ್ರ ಬಗ್ಗೆ ವಿಚಾರಿಸಿಲ್ಲ, ಅದಕ್ಕೋಸ್ಕರ ನಾವು ಹೇಳಿಲ್ಲ ಅಂತ ಹೇಳ್ತಾರೆ. ಸೊ ಇವರು ಪೊಲೀಸ್ ಆಗಿರ್ಬೋದು, ಅವರು ಇವ್ರ ಹತ್ರ ಎಲ್ಲ ಕೇಳಿದಾಗ ನಿಮ್ಮದಾದರೆ ಇಷ್ಟು ಕಮ್ಮಿ ಅಮೌಂಟು ಹೋಗಲಿ ಬಿಡು, ಕೆಲವರು ಲಕ್ಷ ಲಕ್ಷ ಫೇಕಾಗಿ ಇದು ಮಾಡಿರ್ತಾರೆ, ಸೊ it's okay ಬಿಟ್ಟಾಕಿ, ಇವಾಗ ಚಿಕ್ಕದ್ರಲ್ಲೇ ಆಗಿದೆ ಅಂತ ಅಂದ್ಕೊಂಡು ಬಿಟ್ಟಾಕಿ ಅಂತ ಅಂದಾಗ ಇವರು ನನಗೆ ಹೇಳಿದ್ರು ಈ ರೀತಿಯಾಗಿ ಆಯಿತು, ಅಟ್ಲೀಸ್ಟ್ ನಿನ್ನ ಚಾನಲಲ್ಲಿ ಹೇಳು, ಎಷ್ಟೋ ಜನ ಮಹಿಳೆಯರು ಕಷ್ಟಪಟ್ಟು ಕೂಡಿಟ್ಟಿರ್ತಾರೆ ಅಮೌಂಟನ್ನು 500 1,000 ಎಲ್ಲ, ಸೊ ಈ ರೀತಿಯಾಗಿ ನೀನು ಕೂಡ ಹೇಳೋದ್ರಿಂದ ಆಲ್ಮೋಸ್ಟ್ ನಮ್ಮ ಈ ವ್ಲಾಗ್ನ ಮಹಿಳೆಯರು ಜಾಸ್ತಿ ನೋಡ್ತಾ ಇರೋದ್ರಿಂದ ಅರ್ಥ ಮಾಡ್ಕೋತಾರೆ. ಎಲ್ಲಾದರೂ ಡೆಪಾಸಿಟೆಡ್ ವರ್ಕ್ ಫ್ರಮ್ ಹೋಮ್ ಇದ್ದರೆ, ವರ್ಕ್ ಫ್ರಮ್ ಹೋಮ್ ಮಾಡೋರು ಎಚ್ಚರಿಕೆಯಿಂದ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಲೇಬೇಕು. ಸೊ ನನಗೆ ಯಾವಾಗ ಈ ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂದರೆ, ನಾನು ಡಿಗ್ರಿ ಓದ್ತಿರ್ಬೇಕಾದ್ರೆ 500, ಬಟ್ ಇದೇನು ನನಗೆ ಎಕ್ಸ್ಪೀರಿಯನ್ಸ್ ಏನಲ್ಲ, ಅಲ್ಲೇ ಕೊಟ್ಟು ಅಲ್ಲೇ ಇಸ್ಕೊಳ್ಳೋ ಥರ ಆಗಿತ್ತು. ಸೊ ನನಗೇನದು ಬ್ಯಾಡ್ ಆಗಿ ಏನೂ ಆಗಿರಲಿಲ್ಲ. ಸೊ ಈ ಒಂದು ವಿಷಯದಲ್ಲಿ ಎಚ್ಚರಿಕೆ ಅಂತ ಹೇಳ್ತಾ.